ಅವನ ದೇಹನ ತುಂಡು ತುಂಡು ಮಾಡಿ ಪಕ್ಕದಲ್ಲಿದ್ದ ನೀರಿನ ಟ್ಯಾಂಕ್ ಒಳಗಡೆ ದೇಹನ ಬಿಸಾಡಿ ಅಲ್ಲಿಂದ ಪರಾರಿಯಾಗಿರ್ತಾಳೆ. Nimisha Priya ಮಾತ್ರ ಅಲ್ಲೇ ಉಳ್ಕೊಂಡಿರ್ತಾಳೆ. ಹೀಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಮೈದಿಗೆ ಗೊತ್ತಾಗಿ ಅವಳ ಹತ್ರ ಪಾಸ್ಪೋರ್ಟ್ ಕೂಡ ಕಿತ್ಕೊಂಡಿರ್ತಾನೆ. 2008ರಲ್ಲಿ ಯೆಮನ್ ದೇಶಕ್ಕೆ ಕೆಲಸಕ್ಕಾಗಿ ಹೋಗಿದ್ದ ಈ ನರ್ಸ್ಗೆ 2025ರಲ್ಲಿ ಗಲ್ಲು ಶಿಕ್ಷೆ ಏಕೆ? ಯೆಮನ್ ದೇಶದ ಸರ್ಕಾರಿ ಆಸ್ಪತ್ರೆಗೆ ನಿಮಿಷಾ ಪ್ರಿಯಾ ಎಂಬ ಈ ಮಹಿಳೆ ಪಾಲಕ್ಕಾಡಿನ ಕೇರಳದಿಂದ ನರ್ಸ್ ಕೆಲಸಕ್ಕಾಗಿ ಹೋಗಿರ್ತಾಳೆ. 2011ರಲ್ಲಿ ಕೇರಳಕ್ಕೆ ವಾಪಸ್ ಬಂದು ಮದುವೆಯಾಗಿ ಮತ್ತೆ ಯೆಮನ್ ದೇಶಕ್ಕೆ ಹೋಗಿರ್ತಾಳೆ. 2014ರಲ್ಲಿ ಆರ್ಥಿಕ ಸಮಸ್ಯೆ ಮತ್ತು ಯೆಮೆನ್ನಲ್ಲಿನ ಅಂತರ್ಯುದ್ಧದ ರೀಸನ್ನಿಂದ ಪತಿ ಮತ್ತು ಮಗಳು ಕೇರಳಕ್ಕೆ ರಿಟರ್ನ್ ಬಂದಿದ್ರು. Nimisha Priya ಮಾತ್ರ ಅಲ್ಲೇ ಉಳ್ಕೊಂಡಿರ್ತಾಳೆ. 2015ರಲ್ಲಿ ಸ್ವಲ್ಪ ಆರ್ಥಿಕತೆ ಸುಧಾರಿಸಿದ ಮೇಲೆ ತನ್ನದೇ ಸ್ವಂತ ಕ್ಲಿನಿಕ್ ಮಾಡಬೇಕು ಅಂತ ಅನ್ಕೋತಾಳೆ. ಆದರೆ ಅಲ್ಲಿ ಬೇರೆ ದೇಶದ ಸಿಟಿಸನ್ಸ್ ಯೆಮೆನ್ ದೇಶದಲ್ಲಿ ಬಿಸ್ನೆಸ್ ಮಾಡಬೇಕು ಅಂದರೆ ಯೆಮನ್ ದೇಶದ ಯಾರಾದರೂ ಒಬ್ರು ಪಾರ್ಟ್ನರ್ ಆಗಿರಬೇಕು, ಇಲ್ಲ ಅಂದರೆ ಬಿಸ್ನೆಸ್ ಮಾಡೋಕ್ಕೆ ಅನುಮತಿ ಕೊಡಲ್ಲ. ಅದೇ ಟೈಮಲ್ಲಿ ತಲಾಲ್ ಅಬ್ದೋ ಮೈದಿ ಅನ್ನೋನು ನಿಮಿಷ ಪ್ರಿಯಗೆ ಪರಿಚಯ ಆಗ್ತಾನೆ. ಇವರಿಬ್ರು ಸೇರ್ಕೊಂಡು 2015ರಲ್ಲಿ ಒಂದು ಚಿಕ್ಕ ಕ್ಲಿನಿಕ್ ಓಪನ್ ಮಾಡ್ತಾರೆ. ಹೀಗೆ ಸ್ವಲ್ಪ ವರ್ಷ ಎಲ್ಲನೂ ಸರಿಯಾಗಿ ನಡೀತಿರುತ್ತೆ. ಬರ್ತಾ ಬರ್ತಾ ಇವರ ಇಬ್ಬರ ಮಧ್ಯೆ ಮನಸ್ತಾಪ ಉಟ್ಕೊಳ್ಳೋಕೆ ಶುರುವಾಗುತ್ತೆ. ಏನಕ್ಕೆ ಅಂದರೆ ಮಹಿದಿ ಕ್ಲಿನಿಕಲ್ ಬರ್ತಿದ್ದ ಹಣನೆಲ್ಲ ತನ್ನ ಸ್ವಂತ ಖರ್ಚಿಗೆ ಯೂಸ್ ಮಾಡೋಕ್ಕೆ ಶುರು ಮಾಡಿರ್ತಾನೆ. ದಿನೇ ದಿನೇ ಬಂದ ಹಣವನ್ನೆಲ್ಲ ಇವನೇ ಎತ್ಕೊಂಡು ಅವಳಿಗೆ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಅವಳಿಗೆ 1 ರೂಪಾಯಿನೂ ಹಣ ಕೊಡದೇ ಇದ್ದಂಗೆ ಪ್ರಾಬ್ಲಮ್ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ಸಹಿಸೋಕ್ಕಾಗದೆ ಅವಳು ಪೊಲೀಸ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾಳೆ. ಆದರೆ ಯಾವುದೇ ಪ್ರಯೋಜನಗಳಾಗಲ್ಲ. ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಇವಳಿಗೆ ರೆಸ್ಪಾನ್ಸ್ ಮಾಡ್ದಲೇ ಇದ್ದಾಗ ಅವನು ಇವನ ಆಟಗಳನ್ನ ಜಾಸ್ತಿ ಮಾಡಿರ್ತಾನೆ. Nimisha Priya ಅಲ್ಲಿರೋರು ಲೋಕಲ್ ಅವರು ಸಪೋರ್ಟ್ ಮಾಡ್ದಲೇ ಇರೋದ್ರಿಂದ ಅಲ್ಲಿರೋದು ಸರಿಯಲ್ಲ ಅಂತ ಅಂದ್ಕೊಂಡು ಅದಲ್ದಲೇ ಅಲ್ಲಿ ಆಂತರಿಕ ಯುದ್ಧ ಕೂಡ ಶುರುವಾಗಿರ್ತದೆ. ಆದ್ರಿಂದ ಅಲ್ಲಿಂದ ಇಂಡಿಯಾಗೆ ವಾಪಸ್ ಬರಬೇಕು ಅಂತ ಯೋಚನೆ ಮಾಡಿರ್ತಾಳೆ. ಅಷ್ಟರಲ್ಲಿ ಈ ವಿಚಾರ ಮೈದಿಗೆ ಗೊತ್ತಾಗಿ ಅವಳ ಹತ್ರ ಪಾಸ್ಪೋರ್ಟ್ ಕೂಡ ಕಿತ್ಕೊಂಡಿರ್ತಾನೆ. Nimisha Priya ಅವಳ ಪರಿಚಯದವ್ರ ಹತ್ರ ಇದನ್ನೆಲ್ಲ ಹೇಳ್ಕೊಂಡಿರ್ತಾಳೆ. ಇವಳು ನರ್ಸ್ ಆಗಿದ್ರಿಂದ ಇವಳ ಪರಿಚಯಸ್ಥರು ಮೈದಿಗೆ ನಿದ್ದೆ ಬರುವಂತ ಇಂಜೆಕ್ಷನ್ ಕೊಟ್ಬಿಟ್ಟು ಪಾಸ್ಪೋರ್ಟ್ ಎತ್ಕೊಂಡು ಇಂಡಿಯಾಗೆ ವಾಪಸ್ ಬಂದ್ಬಿಡು ಅಂತ ಸಲಹೆ ಕೊಟ್ಟಿರ್ತಾರೆ. ಆದರೆ ಇಲ್ಲೇ ಎಡವಟ್ಟಾಗೋದು. ಆ ಸಲಹೆಯಂತೆ ಅವಳು ಒಂದು ದಿನ ಮೈದಿಗೆ ಇಂಜೆಕ್ಷನ್ ಕೊಟ್ಬಿಡ್ತಾಳೆ. ಅವಳು ಕೊಟ್ಟಿರೋ ಇಂಜೆಕ್ಷನ್ ಓವರ್ಡೋಸ್ ಆಗಿ ಅವನ ಪ್ರಾಣ ಪಕ್ಷಿ ಆರೋಗಿರುತ್ತೆ. ಆಗ Nimisha Priya ಗಾಬರಿಯಿಂದ ಏನು ಮಾಡೋದು ಅಂತ ಗೊತ್ತಾಗದೆ ಅವನ ದೇಹನ ತುಂಡು ತುಂಡು ಮಾಡಿ ಪಕ್ಕದಲ್ಲಿದ್ದ ನೀರಿನ ಟ್ಯಾಂಕ್ ಒಳಗಡೆ ದೇಹನ ಬಿಸಾಡಿ ಅಲ್ಲಿಂದ ಪರಾರಿಯಾಗಿರ್ತಾಳೆ.
ಈ ವಿಚಾರ ತಿಳಿತಿದ್ದಂಗೆ ಪೊಲೀಸರು ಮೈದಿ ಹಿಸ್ಟ್ರಿನ ತೆಗಿತಿದ್ದಂಗೆ ನಿಮಿಷಾ ಪ್ರಿಯ ಮತ್ತು ಮೈದಿಗೆ ಇದ್ದಿದ್ದ ಮನಸ್ತಾಪ ಬಗ್ಗೆ ಗೊತ್ತಾಗುತ್ತೆ. ಇದಾದ ಮೇಲೆ 2017ರಲ್ಲಿ ನಿಮಿಷಾ ಪ್ರಿಯ ಆ ದೇಶ ಬಿಟ್ಟು ಬರುವ ಪ್ರಯತ್ನದಲ್ಲಿದ್ದಾಗ ಸೌದಿ ಅರೇಬಿಯಾ ಬಾರ್ಡರ್ನಲ್ಲಿ ಅರೆಸ್ಟ್ ಆಗ್ತಾಳೆ. ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಕೋರ್ಟ್ ಟ್ರಯಲ್ ಟೈಮಲ್ಲಿ ಕೊಲೆಯಲ್ಲಿ ತನ್ನ ಇನ್ವಾಲ್ವ್ಮೆಂಟ್ ಇರುವ ಬಗ್ಗೆ ಕನ್ಫೆಸ್ ಮಾಡ್ಕೋತಾಳೆ. ಟ್ರಯಲ್ನಲ್ಲಿ ಈಕೆ ಕನ್ಫೆಸ್ ಮಾಡ್ಕೊಂಡಿದ್ರಿಂದ 2018ರಲ್ಲಿ ಈಕೆಗೆ ಮರಣದಂಡನೆ ಶಿಕ್ಷೆ ಆರ್ಡರ್ ಆಗುತ್ತೆ. ಇದಾಗಿ 2023ರವರೆಗೂ ಸುಪ್ರೀಂ ಕೋರ್ಟ್ಗೆ, ಪ್ರೆಸಿಡೆಂಟ್ಗೆ ಎಲ್ಲ ಥರ ಕೂಡ ಅಪೀಲ್ ಮಾಡ್ತಾರೆ. ಇದೆಲ್ಲ ಅಪೀಲ್ಗಳು ರಿಜೆಕ್ಟ್ ಆಗುತ್ತೆ. ಈಗ ನಿಮಿಷ ಪ್ರಿಯಾಗೆ ಉಳಿದಿದ್ದು ಒಂದೇ ದಾರಿ, ಅದು ಬ್ಲಡ್ ಮನಿ. 2024ರಿಂದ ಇಲ್ಲಿವರೆಗೂ ಬ್ಲಡ್ ಮನಿ ರೈಸ್ ಮಾಡೋಕ್ಕೆ ಸೇವ್ ನಿಮಿಷ ಪ್ರಿಯಾ ಅಂತ ಕ್ಯಾಂಪೇನಿಂಗ್ ಶುರು ಆಗುತ್ತೆ. ಇವಾಗ Save Nimisha Priya International Action Council ಅವರು ಬ್ಲಡ್ ಮನಿನ ಇನ್ಕ್ರೀಸ್ ಮಾಡಿ 8.5 ಕೋಟಿಗೆ ಆಫರ್ ಮಾಡಿದ್ದಾರೆ. ಇದು ಫೈನಲ್ ಅಂಡ್ ಮ್ಯಾಕ್ಸಿಮಮ್ ಆಫರ್. ಈಗ 1.5 ಕೋಟಿ ನಿರೀಕ್ಷೆಯಲ್ಲಿದ್ದ ಮೈದಿ ಫ್ಯಾಮಿಲಿ 8.5 ಕೋಟಿ ಕೊಟ್ಟರು ಒಪ್ಕೋತಿಲ್ಲ. 8.5 ಕೋಟಿ ಮ್ಯಾಕ್ಸಿಮಮ್ ಆಫರ್ ಆಗಿರೋದ್ರಿಂದ ಯೆಮೆನ್ ದೇಶದ ಲಾ ಪ್ರಕಾರ 16ನೇ ತಾರೀಕು ಒಳಗಡೆ ಮೈದಿ ಫ್ಯಾಮಿಲಿ ಇದನ್ನು ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ನಿಮಿಷ ಪ್ರಿಯಾಳನ್ನು ಗಲ್ಲಿಗೆ ಏರ್ಸೋದು ಖಚಿತ ಆಗಿತ್ತು. ಆದರೆ ಈಗ ಕೇರಳದ ಸುನ್ನಿ ಮುಸ್ಲಿಮ್ಸ್ ಧಾರ್ಮಿಕ ಗುರುಗಳಾದ ಅಬೂಬಕರ್ ಮುಸ್ಲಿಯಾರ್, ಯೆಮನ್ ದೇಶದ ಧಾರ್ಮಿಕ ಗುರುಗಳಾದ ಹಬೀಬ್ ಉಮರ್ ಬನ್ ಹಫೀಜ್ ಅವರ ಜೊತೆ ಮಾತಾಡಿ ಜುಲೈ 16ನೇ ತಾರೀಕು ಇದ್ದ ಮರಣದಂಡನೆ ಶಿಕ್ಷೆಯನ್ನು ತಾತ್ಕಾಲಿಕವಾಗಿ ಮುಂದೂಡಿಸಿದ್ದಾರೆ. ಇವಾಗ ಸಿಕ್ಕಿರೋ ಟೈಮಲ್ಲಿ ಬ್ಲಡ್ ಮನಿನ ಮೈದಿ ಫ್ಯಾಮಿಲಿ ಅಕ್ಸೆಪ್ಟ್ ಮಾಡಿದ್ರೆ ಯೆಮೆನ್ನ ಕೋರ್ಟ್ ಡೆತ್ ಸೆಂಟೆನ್ಸ್ನ ತೆಗೆದು ಕಡಿಮೆ ಅವಧಿಗೆ ಶಿಕ್ಷೆ ಕೊಡ್ಬೋದು. ಇಲ್ಲ ಅಂದರೆ ಇಮಿಡಿಯೇಟ್ ರಿಲೀಸ್ ಕೂಡ ಆಗ್ಬೋದು. ಈಗ ನಾನು ಇಲ್ಲಿ ಮರ್ಡರ್ನ ಸಮರ್ಥನೆ ಮಾಡ್ಕೋತಿಲ್ಲ, ಆದರೆ ಅಫಿಷಿಯಲ್ ರಿಪೋರ್ಟ್ನ ಪ್ರಕಾರ ನನ್ನ ಅನಿಸಿಕೆ ಏನಂದರೆ, ನಿಮಿಷ ಪ್ರಿಯ ತನ್ನನ್ನು ತಾನು ಡಿಫೆಂಡ್ ಮಾಡಿಕೊಂಡು ಭಾರತಕ್ಕೆ ಮರಳಿ ಬರುವ ಪ್ರಯತ್ನದಲ್ಲಿ ತನ್ನ ಪಾಸ್ಪೋರ್ಟನ್ನು ಮರಳಿ ಪಡೆಯಲು ಆಕ್ಸಿಡೆಂಟಲಿ ಓವರ್ಡೋಸ್ ಆಗಿ ಅವನು ಸಾವನ್ನಪ್ಪಿದ್ದಾನೆ. ನಿಮಿಷ ಪ್ರಿಯಗೆ ಸೆಕೆಂಡ್ ಲೈಫ್ ಚಾನ್ಸ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.